ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಹಮ್ಮಿಕೊಂಡಿರ್ತಕ್ಕಂತಹ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಆಗಮಿಸಿದಂತಹ ಭಯಮುಕ್ತ ಹಸಿವು ಮುಕ್ತ ಚಳವಳಿಯ ಎಲ್ಲ ಜೊತೆಗಾರ ಬಾಂಧವರೇ, ಸಹೃದಯ ನಾಗರಿಕ ಬಾಂಧವರೇ, ಈ ಶಬ್ದವನ್ನು ಆಲಿಸಿರ್ತಕ್ಕಂತಹ ಎಲ್ಲ ಬಾಂಧವರೇ, ಅದೇ ರೀತಿ ಪತ್ರಕರ್ತ ಬಂಧುಗಳೇ, ಇತ್ತೀಚೆಗೆ ಮಂಗಳೂರಿನಲ್ಲಿ ಶುಕ್ರವಾರ ಒಂದು ಮಸೀದಿಯಲ್ಲಿ ನಮಾಜ್ ಮಾಡಬೇಕಾದ್ರೆ ಅಲ್ಲಿ ಸ್ಥಳಾವಕಾಶದ ಕೊರತೆಯಿಂದ ಒಂದಷ್ಟು ಮಂದಿ ಯುವಕರು ರಸ್ತೆಯಲ್ಲಿ ನಮಾಜ್ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ಬಂತು. ಇದೇನು ವಿಶೇಷ ಏನಲ್ಲ, ಮಂಗಳೂರಿನಲ್ಲಿ ಬೇಕಾದಷ್ಟು ಮಸೀದಿಗಳಿದೆ. ಶುಕ್ರವಾರ ದಿವಸ ಸ್ವಲ್ಪ ಮಸೀದಿಗಳಲ್ಲಿ ಜನಜಂಗುಳಿ ಜಾಸ್ತಿ ಇರುವಾಗ ಸಹಜವಾಗಿ ಸ್ವಲ್ಪ ಹೊರಗೆ ನಮಾಜಿನ ಸಮಯದಲ್ಲಿ ಹೊರಗೆ ನಮಾಜ್ ಮಾಡಬೇಕಾಗ್ತದೆ. ಇದು ಸರಿ ತಪ್ಪು ಅಂತ ಹೇಳಿ ಇಲ್ಲಿ ಸಮರ್ಥನೆ ಮಾಡಲಿಕ್ಕೆ ಬಂದದ್ದು ಅಲ್ಲ. ಅಂದ್ರೆ ಮಸೀದಿಯೊಳಗೆ ಜಾಗದ ಅಭಾವ ಬರುವಾಗ ಒಂದು ಹತ್ತು ಮಂದಿ ಯುವಕರು ರಸ್ತೆಯಲ್ಲಿ ನಮಾಜು ಮಾಡಿದ್ರು. ಅದು ಕೂಡ ಕಂಕನಾಡಿ ಮಸೀದಿ, ಎಲ್ರಿಗೂ ಗೊತ್ತಿದೆ, ಒಂದು ಎಂಡ್ ಪಾಯಿಂಟ್ ಅಲ್ಲಿರುವಂತಹ, ಯಾವುದೇ ಮುಖ್ಯ ರಸ್ತೆ ಅಲ್ಲ, ರಾಜ ರಸ್ತೆ ಅಲ್ಲ, ಪ್ರಮುಖ ರಸ್ತೆ ಅಲ್ಲ, ಒಂದು ಕೊನೆಯಲ್ಲಿರುವಂತಹ ಕೆಲವು ಬಡಾವಣೆಗಳಿರುವಂತಹ ಒಂದು ಪ್ರದೇಶ. ಅಲ್ಲಿ ನಮಾಜ್ ಮಾಡಿದ ಕಾರಣ ಅದು ಯಾರಿಗೂ ಸಮಸ್ಯೆ ಆಗಲಿಲ್ಲ. ಒಂದೆರಡು ದ್ವಿಚಕ್ರ ವಾಹನದವರು ಆ ದಾರಿಯಾಗಿ ಬಂದರು, ಅವರಲ್ಲಿಂದ ತಿರುಗಿ ಬೇರೆ ದಾರಿಯಲ್ಲಿ ಹೋದರು. ಅವರು ಕೂಡ ಇದನ್ನು ಆಕ್ಷೇಪ ವ್ಯಕ್ತಪಡಿಸಲಿಲ್ಲ. ಇಲ್ಲಿ ಮುಸಲ್ಮಾನರು ಶುಕ್ರವಾರ ದಿವಸ ಅವರು ಪ್ರಾರ್ಥನೆ ಅಂತ ಹೇಳಿದ್ರೆ ಆ ಆಜಾನ್ ಆಗುವುದಕ್ಕಿಂತ ಮೊದಲು ಕೆಲವರು ಹೋಗಿ ಮಸೀದಿಯಲ್ಲಿ ಕೂತ್ಕೊಳ್ತಾರೆ, ಆಜಾನ್ ಆದ ನಂತರ ಹೋಗ್ತಾರೆ. ಆ ಬಳಿಕ ಮಸೀದಿಯಲ್ಲಿ ಕುತುಬ ಪಾರಾಯಣ ಇರ್ತದೆ. ಕೆಲವರು ಬೇಗ ಹೋಗಿ ಕುರಾನ್ ಪಾರಾಯಣ ಅಥವಾ ಮಸೀದಿಯಲ್ಲಿ ಕೂತ್ಕೊಳ್ತಾರೆ. ಇದೆಲ್ಲ ಸಂಪ್ರದಾಯ. ನಮಾಜ್ ಅಂತ ಹೇಳುವಂಥದ್ದು ಕಡ್ಡಾಯವಾಗಿ ಆ ಶುಕ್ರವಾರದಂದು ಮಾಡಲಿಕ್ಕಿರುವಂತಹ ನಮಾಜ್ ಒಂದು ಕೇವಲ ಮೂರರಿಂದ ಐದು ನಿಮಿಷಗಳ ಸಮಯವಾದ್ರೆ ವಾಗಿದೆ ಅದಕ್ಕಿರುವಂಥದ್ದು. ಆ ಸಮಯದಲ್ಲಿ ಒಂದು ಹತ್ತು ಮಂದಿ, ಎಂಟು ಹತ್ತೋ ಮಂದಿ ಯುವಕರು ಮುಸಲ್ಮಾನರು ರಸ್ತೆಯಲ್ಲಿ ನಮಾಜ್ ಮಾಡಿದ್ದಾರೆ. ಇಲ್ಲಿ ಯಾರಿಗೆ ಯಾವ ಸಮಸ್ಯೆಯೂ ಕೂಡ ಆಗ್ಲಿಲ್ಲ. ಯಾರೋ ಕಿಟಿಗೇಡಿಗಳು ಈ ಸಮಾಜದಲ್ಲಿ ಸಮಸ್ಯೆಯನ್ನು ಸೃಷ್ಟಿಸಬೇಕು, ಗೊಂದಲವನ್ನು ಸೃಷ್ಟಿಸಬೇಕು, ಅಥವಾ ಮುಸಲ್ಮಾನರ ವಿರುದ್ಧ ಒಂದು ಅಪಪ್ರಚಾರವನ್ನು ಮಾಡಬೇಕು ಅಂತ ಹೇಳುವಂತ ಉದ್ದೇಶದಿಂದ ಯಾರೋ ಕಿಟಿಕೇಡಿಗಳು ಅದನ್ನು ಝೂಮ್ ಮಾಡಿಕೊಂಡು ಬಹಳ ದೂರದಿಂದ ನಿಂತುಕೊಂಡು ವಿಡಿಯೋ ಮಾಡ್ತಾರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಡ್ತಾರೆ. ಒಂದು ದಿವಸ ಸಾಮಾಜಿಕ ಜಾಲತಾಣಗಳಲ್ಲಿ ಹೋಗ್ತದೆ, ಅದೇನು ಇಲ್ಲಿ ದೊಡ್ಡ ವಿಚಾರ ಆಗುವುದಿಲ್ಲ. ಇದನ್ನು ಕೆಲವು ಪೀತ ಪತ್ರಿಕೆಗಳು, ಕನ್ನಡದ ಕೆಲವು ಮಾರಿಕೊಂಡ ಮಾಧ್ಯಮಗಳು, ಕೆಲವು ವೆಬ್ಸೈಟ್ ನ್ಯೂಸ್ಗಳು, ಅದೇ ರೀತಿ ಏನು ಪಬ್ಲಿಕ್ ಟಾಯ್ಲೆಟ್ ಖ್ಯಾತಿಯ ಕೆಲವು ಮಾಧ್ಯಮಗಳು ಅದನ್ನೇನು ಮಾಡ್ತದೆ, ವರದಿ ಮಾಡ್ತದೆ. ಅಂದ್ರೆ ಇಲ್ಲಿ ಮುಸಲ್ಮಾನರು ಬೇಕು ಅಂತ ಹೇಳಿಕೊಂಡು, ಇಲ್ಲಿ ಸಮಸ್ಯೆ ಸೃಷ್ಟಿ ಮಾಡಬೇಕು ಅಂತ ಹೇಳಿಕೊಂಡು, ಸಮಾಜಕ್ಕೆ ಚಾಲೆಂಜ್ ಹಾಕಿಕೊಂಡು ಅವರು ರಸ್ತೆಯಲ್ಲಿ ನಮಾಜು ಮಾಡಿದ್ದಾರೆ ಅಂತ ಹೇಳುವಂತಹ ಒಂದು ರೀತಿಯಲ್ಲಿ ಅವರು ವರದಿಯನ್ನು ಮಾಡ್ತಾರೆ. ಈ ವರದಿ ನೋಡಿದ ಕೂಡಲೇ ಇಲ್ಲಿ ಯಾವತ್ತಲೂ ಈ ಸಮಾಜಕ್ಕೆ ಬೆಂಕಿ ಹಚ್ಚಲಿಕ್ಕೆ ಕಾಯ್ತಾ ಇರುವಂತಹ ಶರಣ್ ಪಂಪ್ವೆಲ್ ಎಂಬಂತಹ ಒಬ್ಬ ಗೂಂಡಾ ಕ್ರಿಮಿ ಕೂಡಲೇ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಇಲ್ಲಿ ಮಸೀದಿಯಲ್ಲಿ ಮಸೀದಿಯಿಂದ ಹೊರಗೆ ಬಂದು ನಮಾಜ್ ಮಾಡಿದ್ದಾರೆ, ಇದನ್ನು ನಿಲ್ಲಿಸಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಮಸೀದಿಯಲ್ಲಿ ದಾಳಿ ಮಾಡ್ತೇವೆ, ಮಸೀದಿಯ ಹೊರಗೆ ಹನುಮಾನ್ ಚಾಲೀಸ್ ಮಾಡ್ತೇವೆ. ಇದಾಗುವಾಗ ಏನ್ ಮಾಡ್ಬೇಕು ನಮ್ಮ ಪೊಲೀಸರು? ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂತ ಪೊಲೀಸರು ಏನ್ ಮಾಡ್ಬೇಕು? ನಾನು ಎಲ್ಲ ಪೊಲೀಸರನ್ನು ಹೇಳ್ತಾ ಇಲ್ಲ, ಎಲ್ಲ ಪತ್ರಕರ್ತರನ್ನು ಹೇಳ್ತಾ ಇಲ್ಲ. ಎಲ್ಲ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಬಹಳ ಗೌರವ ಇದೆ ಅವರ ಮೇಲೆ. ಅದೇ ರೀತಿ ಒಳ್ಳೆಯ ಪತ್ರಕರ್ತರಿದ್ದಾರೆ. ಇಂಥ ಪತ್ರಕರ್ತರು, ಇಂಥ ಪೊಲೀಸ್ ಅಧಿಕಾರಿಗಳು ಇದ್ದ ಕಾರಣವೇ ಇವತ್ತು ಕೂಡ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿದು ಇದೆ ಅಂತ ಹೇಳುವುದರ ಬಗ್ಗೆ ದೃಢವಾದ ವಿಶ್ವಾಸವನ್ನು ಇಟ್ಟುಕೊಂಡೇ ನಾನು ಇಲ್ಲಿ ಮಾತಾಡ್ತಾ ಇದ್ದೇನೆ. ಆದರೆ ಕೆಲವು ದುಷ್ಟ ಮನಸ್ಥಿತಿಯ ಪೊಲೀಸ್ ಅಧಿಕಾರಿಗಳು ಏಕಾಏಕಿಯಾಗಿ ಏನು ಮಾಡಬೇಕು? ಅವರು ಆ ಶರಣ್ ಪಂಪ್ವೆಲ್ನನ್ನು ನಾನ್ ಬೇಲೇಬಲ್ ಸೆಕ್ಷನ್ ಹಾಕಿ ಬಂಧನ ಮಾಡಿ ಜೈಲಿಗೆ ಕಳಿಸಬೇಕಿತ್ತು. ಆದರೆ ಇವರು ಮಾಡಿದ್ದೇನು? ಏನು ಮಾಡಿದ್ದಾರೆ? ಇಲ್ಲಿ ನಮಾಜು ಮಾಡಿದ್ದು ಅಪರಾಧ ಅಂತ ಹೇಳಿಕೊಂಡು ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡಿದ್ದಾರೆ. ಒಂದು ಹತ್ತು ಮಂದಿ ನಾಲ್ಕು ನಿಮಿಷಗಳ ಕಾಲ ಒಂದು ಒಳರಸ್ತೆಯಲ್ಲಿ ನಮಾಜು ಮಾಡಿದ್ದನ್ನು ನೀವು ಸುಮೋಟೋ ಕೇಸು ದಾಖಲಿಸುವುದಾದರೆ ಅಂತಹ ಕೇಸುಗಳು ಒಂದು ದಿವಸದಲ್ಲಿ ಐವತ್ತು ಕೇಸುಗಳನ್ನು ಮಂಗಳೂರು ನಗರದಲ್ಲಿ ದಾಖಲಿಸಬೇಕಾಗ್ತದೆ. ದಾಖಲಿಸಲಿಕ್ಕೆ ತಯಾರಿದ್ದೀರಾ? ಬಹುಶಃ ಮಂಗಳೂರು ನಗರದ ಪೊಲೀಸರಿಗೆ ಈ ಕೆಲಸ ಅಲ್ಲದೆ ಬೇರೇನು ಕೆಲಸ ಇರಲಿಕ್ಕಿಲ್ಲ. ಇಲ್ಲಿ ಇದೇ ರೀತಿಯಾದಂತಹ ಸ್ವಯಂ ಪ್ರೇರಿತ ದೂರುಗಳನ್ನು ಅವರು ನಿರಂತರವಾಗಿ ದಾಖಲಿಸಿಕೊಂಡಿರಬೇಕಾಗ್ತದೆ. ಇಲ್ಲಿ ಮಂಗಳೂರಿನಲ್ಲಿ ಎಷ್ಟೋ ಕಾರ್ಯಕ್ರಮಗಳಾಗ್ತದೆ, ಎಷ್ಟೋ ಕಾರ್ಯಕ್ರಮಗಳಾಗ್ತದೆ. ಇದೇ ಹತ್ತಿರದ ನೆಹರು ಮೈದಾನದಲ್ಲಿ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಒಂಬತ್ತು ದಿವಸಗಳ ಕಾಲ ಹಿಂದೂ ಯುವ ಸೇನೆ ಇಲ್ಲಿ ಗಣೇಶೋತ್ಸವವನ್ನು ಆಚರಿಸ್ತದೆ.
ಅದರ ಕೊನೆಯ ದಿವಸ ಇಲ್ಲಿ ಶೋಭಾಯಾತ್ರೆ ಹೋಗ್ತದೆ, ಇಲ್ಲಿಂದ ಶೋಭಾಯಾತ್ರೆ ಹೋಗ್ತದೆ. ಅಲ್ಲಿ ನೆಹರು ಮೈದಾನದ ಮುಖ್ಯ ದ್ವಾರದಿಂದ ಈ ಕ್ಲಾಕ್ ಟವರ್ ವರೆಗೆ ಆ ಶೋಭಾಯಾತ್ರೆ ಬರಬೇಕು ಅಂತ ಆದ್ರೆ ಕನಿಷ್ಠ ಪಕ್ಷ ಎರಡರಿಂದ ಮೂರು ಗಂಟೆ ತೆಗೀತದೆ. ನಾವು ಯಾರಾದ್ರೂ ಆಕ್ಷೇಪ ಮಾಡಿದ್ದೇವಾ? ನಾವು ಯಾರಾದ್ರೂ ಆಕ್ಷೇಪ ಮಾಡಿದ್ದೇವಾ? ನಾವು ಮಾಡುವುದೂ ಇಲ್ಲ. ಅದು ಮಾಡಬಾರ್ದು. ಅದು ಈ ದೇಶದ ಸಂಸ್ಕೃತಿ. ಇಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಪಂಗಡದವರು ಅವರ ಆಚರಣೆಗಳನ್ನು ಮುಕ್ತವಾಗಿ ಮಾಡಬೇಕು. ಅದನ್ನು ಪ್ರಶ್ನಿಸಬಾರ್ದು ನಾವು. ಇಲ್ಲಿ ದಸರಾ ಆಚರಣೆ ಆಗ್ತದೆ. ದಸರಾ ಆಚರಣೆ ಆಗುವಾಗ ಎರಡು ದಿವಸಗಳ ಕಾಲ ಇಡೀ ಮಂಗಳೂರು ನಗರ ಸ್ತಬ್ಧವಾಗ್ತದೆ. ಯಾರು ಇದರ ಬಗ್ಗೆ ಆಕ್ಷೇಪ ಮಾಡಲಿಲ್ಲ. ಇಲ್ಲಿ ಈದ್ ಮಿಲಾದ್ ಮೆರವಣಿಗೆ ಆಗ್ತದೆ. ಎಷ್ಟೋ ವರ್ಷದಿಂದ ಇಲ್ಲಿ ಬಂದರು ಮಸೀದಿಯಿಂದ ಬಾವುಟಗುಡ್ಡೆ ಮಸೀದಿವರೆಗೆ ಮೆರವಣಿಗೆ ಹೋಗ್ತದೆ. ಯಾರಿಗೂ ಆಕ್ಷೇಪ ಇಲ್ಲ ಅದು ಅದರಲ್ಲಿ. ಆದ್ರೆ ಇಲ್ಲಿ ಈ ಸಮಾಜದಲ್ಲಿ ಬೆಂಕಿ ಹಚ್ಚಬೇಕು ಅಂತ ಇರುವಂತಹ ಕೆಲವು ಕೋಮು ಕ್ರಿಮಿಗಳು ಇಂತಹ ಒಂದು ಆಕ್ಷೇಪವನ್ನು ಮಾಡ್ತಾರೆ. ಕೂಡಲೇ ಅಲ್ಲಿ ಕೇಸು ದಾಖಲಾಗ್ತದೆ. ಆ ಕೇಸು ದಾಖಲಾದ ಕೂಡಲೇ ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ದೊಡ್ಡ ಆಕ್ರೋಶಗಳು ಬರ್ತದೆ. ಪ್ರಗತಿಪರ ಚಿಂತಕರು, ನಾವು ಸೇರಿದಂತೆ ಬೇರೆ ಬೇರೆ ಮುಖಂಡರು ಇದರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಇಲ್ಲಿ ನಿನ್ನೆ ಏನ್ ಮಾಡ್ತೆ ಅಂತ ಹೇಳಿದ್ರೆ, ಸರ್ಕಾರ ಪೊಲೀಸರ ಮೇಲೆ ಒತ್ತಡ ಹಾಕಿಕೊಂಡು ಆ ಕೇಸನ್ನು ರದ್ದುಪಡಿಸ್ತದೆ. ಆಗ ನಮ್ಮಲ್ಲಿ ಕೆಲವರೆಲ್ಲ ಕೇಳಿದ್ರು, ಕೇಸನ್ನು ರದ್ದುಪಡಿಸಿದ್ದಾರಲ್ಲ, ನಿಮಗೇನು ಪ್ರತಿಭಟನೆ ಬೇಕಾ ಅಂತ ಹೇಳಿ. ನಾವು ಪ್ರತಿಭಟನೆ ಮಾಡುವುದು ಕೇಸನ್ನು ರದ್ದುಪಡಿಸಬೇಕು ಅಂತ ಅಲ್ಲ. ಅದು ರದ್ದುಪಡಿಸ್ತಾರೆ, ಪಡಿಸದೇ ಇರ್ತಾರೆ, ಅದೆಲ್ಲ ಒಂದು ನಾಟಕ. ಆದ್ರೆ ಇಲ್ಲಿ ಒಂದು ಮುಸ್ಲಿಂ ಸಮುದಾಯವನ್ನು ಎರಡು ಮೂರು ದಿವಸಗಳ ಕಾಲ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿಕೊಂಡು, ಕಟಕಟೆಯಲ್ಲಿ ನಿಲ್ಲಿಸಿಕೊಂಡು, ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿಕೊಂಡು, ಇಲ್ಲಿ ಎಲ್ಲ ಸಮಸ್ಯೆಗಳಿಗೆ ಅವರೇ ಪರಿಹಾರ ಅಂತ ಹೇಳುವಂತಹ ರೀತಿಯಲ್ಲಿ ಚಿತ್ರೀಕರಿಸಲಿಕ್ಕೆ ಕಾರಣರಾದಂತಹ ಈ ಈ ಕದ್ರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಅದಕ್ಕೆ ಕುಮ್ಮಕ್ಕು ನೀಡಿದಂತಹ ಕೆಲವು ಮಾಧ್ಯಮದವರ ಮೇಲೆ ಉಗ್ರವಾದಂತಹ ಕಠಿಣವಾದಂತಹ ಕ್ರಮವನ್ನು ಈ ಸರ್ಕಾರ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯಿಸಿಕೊಂಡಾಗಿರ್ತದೆ ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡುವಂಥದ್ದು. ಅವರನ್ನು ಕೇವಲ ಹದಿನೈದು ದಿವಸ ರಜೆಯಲ್ಲಿ ಮನೆಗೆ ಕಳಿಸಿದ್ರೆ ಸಾಕಾಗುವುದಿಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಬಹಳ ಜವಾಬ್ದಾರಿ ಇದೆ. ಇಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅದನ್ನು ನಿಭಾಯಿಸಲಿಕ್ಕೆ ಇರುವಂತಹ ಜವಾಬ್ದಾರಿ ಅವರದ್ದು. ಆದ್ರೆ ಇಲ್ಲಿ ಸಮಸ್ಯೆಯನ್ನು ಸೃಷ್ಟಿ ಮಾಡುವಂಥದ್ದಲ್ಲ. ಅಂತ ಅಧಿಕಾರಿಯನ್ನು ಸೇವೆಯಿಂದ ಕಿತ್ತಾಕ್ಬೇಕು ಅಂತ ಒತ್ತಾಯ ಮಾಡಿಕೊಂಡಾಗಿರ್ತದೆ ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡುವಂಥದ್ದು. ಅದೇ ರೀತಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋವನ್ನು ವೈರಲ್ ಮಾಡಿದವರ ಅವರ ವಿರುದ್ಧವೂ ಕೂಡ ಅವರನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಇಲ್ಲಿನ ಮಾಧ್ಯಮಗಳು, ಮಾರಿಕೊಂಡಂತಹ ಇಲ್ಲಿನ ಮಾಧ್ಯಮಗಳು, ಸಂವಿಧಾನದ ನಾಲ್ಕನೇ ಆಧಾರ ಸ್ತಂಭ ಅಂತ ನಾವು ಏನು ಕರೀತೇವ ಆ ಮಾಧ್ಯಮಗಳು ಇಲ್ಲಿ ತನ್ನನ್ನು ಜುಜುಬಿ ಕಾಸಿಗೆ ಬೇಕಾಗಿ ಮಾರಿಕೊಂಡು ಇಲ್ಲಿ ಮುಸ್ಲಿಮರ ವಿರುದ್ಧ ಇಸ್ಲಾಮೋಫೋಬಿಯಾ ಮಾಡ್ತಾ ಇದೆಯಲ್ಲ. ಇಲ್ಲಿ ಮುಸ್ಲಿಂ ಸಮುದಾಯ ಮಾಡುವಂತ ಒಳ್ಳೊಳ್ಳೆ ಕೆಲಸಗಳು ಅವರ ಕಣ್ಣಿಗೆ ಕಾಣ್ತಾ ಇಲ್ಲ. ಆಗ ಅವರ ಕಣ್ಣುಗಳು ಕುರುಡಾಗಿದೆ. ಕೊರೋನಾದಂತಹ ಸಂದರ್ಭದಲ್ಲಿ ಇಲ್ಲಿನ ಮುಸಲ್ಮಾನರು ಮಾಡಿದಂತಹ ಸೇವೆ ಇಡೀ ಜಗತ್ತಿನ ಮಾಧ್ಯಮ ಕೊಂಡಾಡಿದ್ರೆ ಇಲ್ಲಿನ ಕೆಲವು ಪೀತ ಪತ್ರಿಕೆಗಳಿಗೆ ಅದು ಕಾಣಲಿಲ್ಲ.
ಅಂತಹ ಮನಸ್ಥಿತಿ ಅವರದು. ಅಂತಹ ಮಾಧ್ಯಮಗಳನ್ನು ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ಬಹಿಷ್ಕರಿಸಬೇಕು. ಅದೇ ರೀತಿ ಸರ್ಕಾರದ ಮೇಲೆ ನಿಯಂತ್ರಣ ಹೇರಬೇಕು ಅಂತ. ಅದರೊಂದಿಗೆ ನಿನ್ನೆ ಆ ಕೇಸನ್ನು ವಾಪಸ್ ತಗೊಂಡ್ರು. ನಿನ್ನೆ ಆ ಕೇಸನ್ನು ವಾಪಸ್ ತಗೊಳ್ಳುವಾಗ ಅಲ್ಲಿ ಸಂಘ ಪರಿವಾರವನ್ನು ಸಂತೃಪ್ತಿಪಡಿಸಬೇಕಲ್ಲ ಕೇಸನ್ನು ವಾಪಸ್ ತಗೊಳ್ಳುವಾಗ. ಅದಕ್ಕೆ ಬೇಕಾಗಿ ಶರಣ್ ಪಂಪ್ವೆಲ್ನ ಮೇಲೆ ಒನ್ not seven ಅಲ್ಲ ಕೇಸನ್ನು ವಾಪಸ್ ತಗೊಂಡ್ರು. ಆ ಕೂಡಲೇ ಒನ್ not seven section ಸಂಘ ಪರಿವಾರದ ಶರಣ್ ಪಂಪ್ವೆಲ್ ಮೇಲೆ ಹಾಕಿದರು. ಶರಣ್ ಪಂಪ್ವೆಲ್ನ ಮೇಲೆ ಒನ್ not seven section ಹಾಕಿದ ಕೂಡಲೇ ನಮ್ಮ ರಾಜ್ಯ ಮಾಧ್ಯಮ ಮುಖ್ಯಸ್ಥರಾದ ರಿಯಾಜ್ ಕಡಂಬೂರವರ ಮೇಲೆ ಒನ್ not seven section, ಅದು ನಿಮಗೆ ಗೊತ್ತಿರಬೇಕು. ನಿನ್ನೆ ಮೂವತ್ತನೇ ತಾರೀಕು ನಿನ್ನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉಪ ಆಯುಕ್ತರ ಬಳಿ ನೀವು ಹಾಜರಾಗಬೇಕು ಅಂತ ಹೇಳಿಕೊಂಡು ಅವರ ಮನೆಗೆ ಪೊಲೀಸರು ನೋಟಿಸ್ ಕೊಡುವುದು ನಿನ್ನೆ ಮಧ್ಯಾಹ್ನ ಎರಡು ಗಂಟೆಗೆ. ಹನ್ನೊಂದು ಗಂಟೆಗೆ ನೀವು ಹಾಜರಾಗಬೇಕು ಅಂತ ಹೇಳಿ ಅವರ ಮನೆಗೆ ಕೊಂಡೋಗಿ ನೋಟಿಸ್ ಕೊಡುವಂಥದ್ದು ಮಧ್ಯಾಹ್ನ ಎರಡು ಗಂಟೆಗೆ. ಇದು ಸಮಯ ಪಾಲನೆ ಕೂಡ ಗೊತ್ತಿರಬೇಕು ಪೊಲೀಸರಿಗೆ. ಇಲ್ಲಿ ಇಲ್ಲಿ ರಿಯಾಜ್ ಕಡಂಬು ಏನು ಹೇಳಿದ್ದಾರೆ? ಯಾಕೆ ರಿಯಾಜ್ ಕಡಂಬನ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ? ರಿಯಾಜ್ ಕಡಂಬು ಹೇಳಿದಂಥದ್ದೇನು? ಇಲ್ಲಿ ಶರಣ್ ಪಂಪ್ವೆಲ್ ಮಸೀದಿಗೆ ದಾಳಿ ಮಾಡ್ತೇನೆ ಅಂತ ಹೇಳುವಾಗ ಆ ಶರಣ್ ಪಂಪ್ವೆಲ್ನನ್ನು ತಂದು ಅವರನ್ನು ನಾನ್ ಬೇಲೇಬಲ್ ಸೆಕ್ಷನ್ ಹಾಕಿ ಬಂಧನ ಮಾಡಬೇಕಿತ್ತು. ಆದರೆ ಪೊಲೀಸರು ಅವರನ್ನು ಬಂಧನ ಮಾಡಲಿಲ್ಲ. ಅದಕ್ಕೆ ಉಡುಪಿಯಲ್ಲಿ ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿದಂತ, ಅದು ಕೂಡ ರಿಯಾಜ್ ಕಡಂಬು ಮಾತನಾಡಿದ ಇಲ್ಲಿ ಅಲ್ಲ, ಉಡುಪಿಯಲ್ಲಿ ನೋಟಿಸ್ ಕೊಟ್ಟದ್ದು ಮಂಗಳೂರು ನಗರ ಪೊಲೀಸರು. ಉಡುಪಿಯಲ್ಲಿ ಮಾಧ್ಯಮದವರು ಕೇಳುವಾಗ ಅವರು ಹೇಳಿದ್ರು, ನಾವು ಅವರು ಬಂದು ಮಸೀದಿಗೆ ದಾಳಿ ಮಾಡಿದ್ರೆ ನಾವು ಕೈಕಟ್ಟಿ ಕೂರ್ತೇವೆ ಅಂತ ಭಾವಿಸಬೇಡಿ, ಏನು ಮಾಡಬೇಕು ಅಂತ ನಮಗೆ ಗೊತ್ತಿದೆ. ಇದು ತಪ್ಪ? ಇದು ತಪ್ಪ? ಇಲ್ಲಿ ನ್ಯಾಯಾಲಯ ಹೇಳಿದೆ, ಸುಪ್ರೀಂ ಕೋರ್ಟ್ ಹೇಳಿದೆ, ಪ್ರತಿರೋಧ ಅಪರಾಧ ಅಲ್ಲ ಅಂತ ಹೇಳುವಂಥದ್ದು. ನಮ್ಮ ಮೇಲೆ ದಾಳಿ ಮಾಡುವಾಗ ಅದನ್ನು ತಡೆಯಬೇಕು ಅಂತ ಇಲ್ಲಿ ನ್ಯಾಯಾಲಯ ಹೇಳಿದೆ. ಇತ್ತೀಚೆಗೆ ಕೇರಳದಲ್ಲಿ ಒಂದು ಮಹಿಳೆಯನ್ನು ಒಂದು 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 ಮಹಿಳೆಯನ್ನು ಒಬ್ಬ ಮಾನಭಂಗ ಮಾಡಲಿಕ್ಕೆ ಬರುವಾಗ ಆ ಮಹಿಳೆ ಅವನಿಗೆ ಚೂರಿ ಇರಿತ ಮಾಡಿ ಅವನ ಮರ್ಮಾಂಗವನ್ನು ಕತ್ತರಿಸ್ತಾನೆ. ಅದಕ್ಕೆ ಅಲ್ಲಿನ ಮುಖ್ಯಮಂತ್ರಿಗಳಾದಂಥ ಪಿನರಾಯಿ ವಿಜಯನ್ ಆ ಹುಡುಗಿಯನ್ನು ಕರೆದು ಅಭಿನಂದನೆ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡಿದ್ದಿ ಅಂತ. ಇದು ಪ್ರತಿರೋಧ, ಇದು ಪ್ರತಿರೋಧ. ಈ ಪ್ರತಿರೋಧ ಮಾಡಬೇಕು ಅಂತ ನಮ್ಮ ಸಂವಿಧಾನ ಕಲಿಸಿಕೊಟ್ಟಿದೆ. ಅದನ್ನೇ ರಿಯಾಜ್ ಕಡಂಬು ಹೇಳಿದ್ದು. ಅದೇ ಮಾತನ್ನು ಇವತ್ತು ಈ ವೇದಿಕೆಯಲ್ಲಿ ನಾನು ಪುನರುಚ್ಚರಿಸ್ತಾ ಇದ್ದೇನೆ. ಇಲ್ಲಿ ಎರಡು ಸಾವಿರದ ಎರಡರ ಗುಜರಾತ್ ಅಲ್ಲ ಈಗ, ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾಲ. ಬಜರಂಗದಳ ಸಂಘ ಪರಿವಾರ ದಾಳಿ ಮಾಡಲಿಕ್ಕೆ ಬಂದ್ರೆ ಕೈ ಕಟ್ಟಿಕೊಂಡು ಕೂತ್ಕೊಳ್ಳಿಕ್ಕೆ ಇಲ್ಲಿನ ಮುಸಲ್ಮಾನರು ಎರಡು ಸಾವಿರದ ಎರಡರ ಮುಸಲ್ಮಾನರಲ್ಲ, ಅರ್ಥ ಮಾಡಿಕೊಳ್ಬೇಕು.
ಇಲ್ಲಿನ ಮುಸಲ್ಮಾನರಿಗೆ ಏನು ಗೌರವ, ಘನತೆ, ಮರ್ಯಾದೆ, ಸ್ವಾಭಿಮಾನ ಅಂತ ಹೇಳುವಂಥದ್ದಿದೆ. ಇಲ್ಲಿ ಮುಸ್ಲಿಮರ ಹೇಳಿಗೆ ಹೆಸರು ಹೇಳಿಕೊಂಡು ಮುಸ್ಲಿಮರ ಹೆಸರು ಹೇಳಿಕೊಂಡು ನಿಮ್ಮ ನಿಮ್ಮ ಆಟದ ಗೊಂಬೆ ಅಲ್ಲ ಮುಸ್ಲಿಮರು, ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಮುಸ್ಲಿಮರು ತಿರುಗಿ ನಿಂತ್ರೆ ಏನ್ ಮಾಡ್ಬೋದು ಅಂತ ಹೇಳುವಂಥದ್ದು ಹಲವಾರು ಸಂದರ್ಭಗಳಲ್ಲಿ ಗೊತ್ತಾಗಿದೆ. ಆದ ಕಾರಣ ಮುಸ್ಲಿಮರ ಈ ಮೌನವನ್ನು ನೀವು ದೌರ್ಬಲ್ಯ ಅಂತ ಭಾವಿಸಬಾರದು. ನಾನು ಬಹಳ ವಿನಯದಿಂದ ಹೇಳ್ತಾ ಇದ್ದೇನೆ. ಇಲ್ಲಿ ಮುಸ್ಲಿಮರಿಗೆ ಸ್ವಾಭಿಮಾನ, ಗೌರವ, ಘನತೆ ಇದೆ. ಮುಸ್ಲಿಮರಿಗೆ ಹೋರಾಟ ಮಾಡಲಿಕ್ಕೂ ಕೂಡ ಗೊತ್ತಿದೆ. ಮತ್ತೆ ಮುಸ್ಲಿಮರು ಇದಕ್ಕೆ ಯಾವುದಕ್ಕೂ ಭಯಪಡುವವರಲ್ಲ, ಯಾವುದಕ್ಕೂ ಭಯಪಡುವವರಲ್ಲ. ಹುಟ್ಟಿನಿಂದಲೇ ಮರಣ ಇದೆ ಅಂತ ಹೇಳುವಂತಹ ಆ ಸತ್ಯವನ್ನು ಕೇಳಿಕೊಂಡೇ ಈ ಜಗತ್ತಿಗೆ ಬಂದವರು ಮುಸ್ಲಿಮರು. ಮತ್ತೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಯಾವ ಭಯವೂ ಇಲ್ಲ. ಈ ವಿಚಾರವನ್ನು ಮಾತಾಡಲಿಕ್ಕೆ ಯಾವ ಭಯವೂ ಇಲ್ಲ. ಯಾಕೆಂದ್ರೆ ನಮ್ಮನ್ನು ಈ ಪಕ್ಷಕ್ಕೆ ಸೇರಿಸುವಾಗ ನಮ್ಮ ನಾಯಕರು ನಮ್ಮಲ್ಲಿ ಹೇಳಿಕೊಟ್ಟಂತಹ ಮಾತು, ಇಂತಹ ಘಟನೆಗಳೆಲ್ಲ ಮುಂದಿನ ದಿವಸ ಬರ್ತದೆ. ಯಾವುದೇ ಅನ್ಯಾಯ ಕಂಡರೂ ಕೂಡ ಆ ಅನ್ಯಾಯದ ವಿರುದ್ಧ ನೀವು ದೃಢವಾಗಿ ನಿಲ್ಬೇಕು, ನ್ಯಾಯದ ಪರವಾಗಿ ನಿಲ್ಬೇಕು. ಅಲ್ಲಿ ಎಂಥ ದೊಡ್ಡ ದೈತ್ಯ ಶಕ್ತಿ ಇದ್ರೂ ಕೂಡ ಅದರಲ್ಲಿ ಭಯಪಡಬಾರ್ದು, ಅಲ್ಲಿ ದೃಢವಾಗಿ ನಿಂತುಕೊಳ್ಬೇಕು. ಅದಕ್ಕೆ ಬೇಕಾಗಿ ಯಾವ ತ್ಯಾಗಕ್ಕೆ ಬಂದರೂ ಕೂಡ ತಯಾರಾಗಿರ್ಬೇಕು ಅಂತ ಹೇಳುವಂತ ಒಂದು ಒಂದು ಸತ್ಯವನ್ನು, ಒಂದು ಭವಿಷ್ಯದ ಸಂದೇಶವನ್ನು ನಮಗೆ ಹೇಳಿಕೊಟ್ಟಾಗಿರ್ತದೆ ನಾವು ಈ ಪಕ್ಷಕ್ಕೆ ಬಂದದ್ದು. ಆದ ಕಾರಣ ನಮಗೆ ಯಾವುದು ಈ ಕೇಸು ಅದು ಇದು ಏನು ನಮ್ಮನ್ನು ಇದು ಮಾಡಿ ಭಯಪಡಿಸಬೇಕಾದಂಥ ಅಗತ್ಯ ಇಲ್ಲ. ನಾವು ಹೇಳ್ತಾ ಇರುವಂಥದ್ದು ಈ ದೇಶದಲ್ಲಿ ಈ ಸಂವಿಧಾನದ ಪರವಾದಂತಹ ಆಡಳಿತ ಇಲ್ಲಿ ಆಗ್ಬೇಕು. ಇಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಅದೇ ರೀತಿ, ಇಲ್ಲಿ ಆಡಳಿತ ಮಾಡುವಂಥ ಜನಪ್ರತಿನಿಧಿಗಳು ಕೂಡ ಅದೇ ರೀತಿ. ನೀವು ಹಾಕಿದಂತಹ ಕಾಕಿ ಯೂನಿಫಾರ್ಮ್ನ ಮೇಲೆ ನಮಗೆ ಗೌರವ ಇದೆ, ಅದು ಆ ಆ ಕಾಕಿಗೆ ಗೌರವ ನೀಡುವಂಥ ಕೆಲಸ ಮಾಡಬೇಕು. ನಿಮಗೆ ಕೊಡುವಂತಹ ಭತ್ತೆ, ಸಂಬಳ ಪ್ರತಿಯೊಂದು ಕೂಡ ಅದು ನಮ್ಮ ತೆರಿಗೆ ಹಣದಿಂದ ಕೊಡುವಂಥದ್ದು, ನಮ್ಮನ್ನು ರಕ್ಷಿಸಲಿಕ್ಕೆ ಬೇಕಾಗಿರುವಂಥದ್ದು. ನಮ್ಮಲ್ಲಿ ಮುಸ್ಲಿಂ ಬೇರೆ ಹಿಂದೂ ಬೇರೆ ಅಂತ ಹೇಳಿಕೊಂಡು ಬೇರೆ ಬೇರೆ ಮಾಡಲಿಕ್ಕಿರುವಂಥದ್ದಲ್ಲ ಪೊಲೀಸ್ ಅಧಿಕಾರಿಗಳು. ಇಲ್ಲಿರುವಂತಹ ಸೆಕ್ಷನ್ಗಳು, I P C ಸೆಕ್ಷನ್ಗಳು ಪ್ರತಿಯೊಬ್ಬ ಧರ್ಮದವನಿಗೂ ಕೂಡ ಒಂದೇ ಆಗಿರ್ತದೆ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ ಅಪರಾಧವನ್ನು ಅವನ ಧರ್ಮದ ಆಧಾರದಲ್ಲಿ ವಿಭಜಿಸ್ತಾ ಇದೆ. ಆರೋಪಿಯನ್ನು ಆ ಧರ್ಮದ ಆಧಾರದಲ್ಲಿ ಅವನ ಮೇಲೆ ಸೆಕ್ಷನ್ಗಳನ್ನು ಹಾಕ್ಲಿಕ್ಕೆ ಆಗ್ತಾ ಇದೆ. ಇಲ್ಲಿ ದ್ವೇಷ ಭಾಷಣ ಮಾಡುವಂತಹ ಕಲ್ಲಡ್ಕ ಪ್ರಭಾಕರ ಭಟ್ರಂತಹ, ಜಗದೀಶ್ ಕಾರಂತರಂತಹ, ಶರಣ್ ಪಂಪೇಲ್ರಂತಹ ವ್ಯಕ್ತಿಗಳು ಯಾವುದೇ ಯಾವುದೇ ಭಯವಿಲ್ಲದೆ ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ. ಅದರೊಂದಿಗೆ ಹೇಳಲಿಕ್ಕಿರುವಂತಹ ಮತ್ತೊಂದು ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ಬಾಯಿ ತೆರೆದ್ರೆ ಮುಸ್ಲಿಂ ದೇಶವನ್ನೇ ಸದಾ ಕಾರುವಂತಹ ಇಲ್ಲಿ ಶರಣ್ ಪಂಪ್ವೆಲ್ ಅವರು ಬಾಯಿ ತೆರೆಯುವುದೇ ಮುಸ್ಲಿಂ ದೇಶ ಕಾರಲಿಕ್ಕೆ, ಬೇರೆ ಏನು ಅಜೆಂಡಾ ಇಲ್ಲ. ಇಲ್ಲಿ ಮುಸ್ಲಿಂ ದೇಶ ಕಾರುವಂತ ಈ ವ್ಯಕ್ತಿ ವ್ಯಾಪಾರ ಮಾಡುವಂಥದ್ದು, ಗುತ್ತಿಗೆ ಮಾಡುವಂಥದ್ದು ಮುಸ್ಲಿಂ ಉದ್ಯಮಿಗಳೊಂದಿಗೆ. ನಾಚಿಕೆ ಆಗ್ಬೇಕು.
ಇಬ್ಬರಿಗೂ ನಾಚಿಕೆ ಆಗ್ಬೇಕು. ಇಲ್ಲಿನ ಕೆಲವು ಬಿಲ್ಡರ್ಗಳು, ಇಲ್ಲಿನ ಕೆಲವು ಮುಸ್ಲಿಂ ಉದ್ಯಮಿಗಳಿಗೆ ನಾಚಿಕೆ ಆಗ್ಬೇಕು. ನಿಮಗೆ ಇಂಥ ವ್ಯಾಪಾರ ಬೇಕಾ? ನಿಮಗೆ ಇಂಥ ಶರಣ್ ಪಂಪೆಲ್ರಂತಹ ಕೋಮುವಾದಿಗಳಿಗೆ ಗುತ್ತಿಗೆ ಕೊಟ್ಟು ಮಾಡುವಂತಹ ದುಡ್ಡು ನಿಮಗೆ ಬೇಕಾ? ನಾಳೆ ಸೃಷ್ಟಿಕರ್ತನ ಮುಂದೆ ನಿಮಗೆ ಆನ್ಸರ್ ಮಾಡಲಿಕ್ಕಿದೆ. ನಿಮಗೆ ಇಲ್ಲಿನ ಈ ಈ ವ್ಯಾಪಾರಕ್ಕೆ ಬೇಕಾಗಿ ಅಂತಹ ಸಂಘ ಪರಿವಾರದ ಆ ಕೋಮುವಾದಿಗಳ ಮುಂದೆ ಮಂಡಿಯೂರುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ಅದೇ ರೀತಿ ಈ ಶರಣ್ ಪಂಪ್ವೆಲ್ನ ಹಿಂದೆ ಇವರು ಮಾಡುವಂತಹ ಕೋಮು ಭಾಷಣಗಳಿಗೆ, ದ್ವೇಷ ಭಾಷಣಗಳಿಗೆ ಚಪ್ಪಾಳೆ ಹಾಕಿ ಸಿಳ್ಳೆ ಹೊಡೆಯುವಂತಹ ಅವರ ಅನುಯಾಯಿಗಳು ಕೂಡ ಅರ್ಥ ಮಾಡಿಕೊಳ್ಬೇಕು. ಇವರು ಮುಸ್ಲಿಂ ದ್ವೇಷವನ್ನು ಮಾಡಿಕೊಂಡು ನಿಮ್ಮನ್ನು ಬೆಂಬ ಬೆಂಬಲಿಗರನ್ನಾಗಿ ಮಾಡಿದ್ದಾರೆ ಹೊರತು ಇವರು ವ್ಯಾಪಾರ ಮಾಡ್ತಾ ಇರುವಂಥದ್ದು ಮುಸಲ್ಮಾನರೊತ್ತಿಗೆ. ಇದು ಅರ್ಥ ಮಾಡಿಕೊಳ್ಬೇಕು. ಇದು ಇಲ್ಲಿನ ಮುಸ್ಲಿಂ ವ್ಯಾಪಾರಿಗಳು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿನ ಮುಸ್ಲಿಂ ಉದ್ಯಮಿಗಳು, ಬಿಲ್ಡರ್ಗಳು ಅರ್ಥ ಮಾಡಿಕೊಳ್ಬೇಕು. ಎಲ್ಲರೂ ಅಲ್ಲ ಇಂಥವರ ಮುಂದೆ ಮಂಡಿಯೂರುವಂತಹ ವ್ಯಾಪಾರ ಮಾಡುವವರು. ಅದೇ ರೀತಿ ಇವರ ಹಿಂದೆ ಹೋಗುವಂಥ ಹಿಂಬಾಲಕರು ಕೂಡ ಅರ್ಥ ಮಾಡಿಕೊಳ್ಬೇಕು. ಆದ ಕಾರಣ ನಾವಿಲ್ಲಿ ಈ ಮೂರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ಅನ್ಯಾಯವಾದರೂ ಮುಸಲ್ಮಾನರಿಗೆ ಅಂತಲ್ಲ, ಯಾರಿಗೆ ಅನ್ಯಾಯವಾದರೂ ಕೂಡ Social Democratic Party of India ಆ ವಿಚಾರದಲ್ಲಿ ದೊಡ್ಡ ಧ್ವನಿಯಲ್ಲಿ ಮಾತನಾಡ್ತದೆ. ಈ ಮಂಗಳೂರಿನಂತಹ ಒಂದು ಪ್ರದೇಶದಲ್ಲಿ ಎಲ್ಲರೂ ಕೂಡ ಎಲ್ಲ ಧರ್ಮದ ಆಚರಣೆಗಳನ್ನು ಕೂಡ ಮುಕ್ತವಾಗಿ ಮಾಡಿಕೊಂಡು ಅದಕ್ಕೆ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆ ಇಲ್ಲಿ ಜಿಲ್ಲಾಡಳಿತ ಮಾಡಬೇಕು. ಇಲ್ಲಿ ಜಿಲ್ಲಾಡಳಿತ, ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಯಾರದೇ ಒತ್ತಡಗಳಿಗೆ ಬಲಿಯಾಗದೆ ಅಥವಾ ಯಾರದೇ ಆದೇಶಗಳಿಗೆ ಆಗದೆ ಸಂವಿಧಾನಬದ್ಧವಾಗಿ ನಿಮಗೆ ನಿಮ್ಮ ಕರ್ತವ್ಯವನ್ನು ನೀವು ನಿರ್ವಹಿಸಬೇಕು ಅಂತ ಹೇಳುವಂಥ ಒಂದು ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ ಎಸ್ ಡಿ ಪಿ I.
ಪ್ರತಿಭ Hello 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 hello. ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಎಸ್ ಡಿಪಿಐ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾಗಿರುವ ಅನ್ವರ್ ಸಾದತ್ ಬಜತ್ತೂರ್ ತಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ.